ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ತಮಗೂ ಹಾಗೂ ತಮ್ಮ ಕುಟುಂಬದವರೆಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ ಸ್ಮರಣಾತ್ ಭವೇತ್. ಆಂಜನೇಯ ಸ್ವಾಮಿಯ ಸ್ಮರಣೆಯಿಂದ ಬುದ್ಧಿ ಬಲ, ಮಾಡುವ ಕಾರ್ಯಗಳಲ್ಲಿ ಯಶಸ್ಸು, ಧೈರ್ಯ, ಆರೋಗ್ಯ, ವಾಕ್ ಪ್ರೌಢಿಮೆ ಇವೆಲ್ಲವೂ ಸಹ ತಾನಾಗಿಯೇ ಒಲಿದು ಬರುತ್ತದೆ ಎಂಬುದು ಈ ಶ್ಲೋಕದ ತಾತ್ಪರ್ಯ. ಅಬಾಲ ವೃದ್ಧರಾದಿಯಾಗಿ ಎಲ್ಲರೂ ಇಷ್ಟಪಟ್ಟು ಪೂಜಿಸುವ ದೇವರೇ ರಾಮಭಕ್ತ ಆಂಜನೇಯ ಸ್ವಾಮಿ. ಹನುಮ ದೇವರನ್ನು ಪೂಜಿಸುವ ಯಾವುದೇ ವ್ಯಕ್ತಿಯು ತನ್ನ ಜೀವನದಲ್ಲಿ ಎಂದಿಗೂ ಸಹ ಯಾವುದೇ ಅಡೆತಡೆಗಳನ್ನು, ಸಮಸ್ಯೆಗಳನ್ನು ಎದುರಿಸುವುದಿಲ್ಲ. ಆಂಜನೇಯ ಸ್ವಾಮಿಯನ್ನು ಪೂಜಿಸುವ ಭಕ್ತಾದಿಗಳನ್ನು ದುಷ್ಟಶಕ್ತಿಗಳು ಸಹ ಮುಟ್ಟುವುದಿಲ್ಲ. ಅಷ್ಟು ಮಾತ್ರವಲ್ಲದೆ ಆಂಜನೇಯ ಸ್ವಾಮಿಯ ಪೂಜೆಯನ್ನು ಮಾಡಿದರೆ ಸಾಕು, ಶನಿದೋಷ ನಿವಾರಣೆಯಾಗುತ್ತದೆ. ಇಂತಹ ಆಂಜನೇಯ ಸ್ವಾಮಿಗೆ ಮುಡಿಪಾಗಿರುವ ಹಲವು ಪುರಾಣ ಪ್ರಸಿದ್ಧ ದೇಗುಲಗಳು ನಮ್ಮ ರಾಜ್ಯ ಕರ್ನಾಟಕದಲ್ಲಿಯೂ ಇವೆ. ಆಂಜನೇಯ ಸ್ವಾಮಿಯ ಹಲವು ದೇಗುಲಗಳು ತಮ್ಮ ಪವಾಡಗಳು ಹಾಗೂ ಶಕ್ತಿಯಿಂದಾಗಿಯೇ ಹೆಸರುವಾಸಿಯಾಗಿವೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿರುವಂತಹ ಸುಪ್ರಸಿದ್ಧ ಹತ್ತು ಆಂಜನೇಯ ಸ್ವಾಮಿ ಆಲಯಗಳ ಬಗ್ಗೆ ಮಾಹಿತಿಯನ್ನು ಬಿತ್ತರಿಸುತ್ತಲಿದ್ದೇವೆ. ಕರ್ನಾಟಕದ ಹತ್ತು ಸುಪ್ರಸಿದ್ಧ ಆಂಜನೇಯ ದೇಗುಲಗಳು. ಅಂಜನಾದ್ರಿ ಬೆಟ್ಟ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಆನೆಗುಂದಿ ಬಳಿ ತುಂಗಭದ್ರಾ ನದಿ ತೀರದಲ್ಲಿ ಸ್ಥಿತವಿದೆ ಪುರಾಣ ಪ್ರಸಿದ್ಧ ಅಂಜನಾದ್ರಿ ಬೆಟ್ಟ. ತ್ರೇತಾಯುಗದ ರಾಮಾಯಣದಲ್ಲಿ ಉಲ್ಲೇಖಿಸಲಾಗಿರುವ ಪ್ರಕಾರ ಅಂಜನಾದ್ರಿ ಬೆಟ್ಟದಲ್ಲಿಯೇ ಶ್ರೀರಾಮ ಭಕ್ತರಾದ ಆಂಜನೇಯ ಸ್ವಾಮಿಗೆ ಅಂಜನಾದೇವಿ ಜನ್ಮವನ್ನು ನೀಡಿದ್ದು. ಅಂಜನಾದೇವಿಗೆ ಜನಿಸಿದ್ದರಿಂದಲೇ ಹನುಮ ದೇವರಿಗೆ ಆಂಜನೇಯ ಎಂಬ ಹೆಸರು ಬಂದಿದೆ. ಈ ಬೆಟ್ಟದ ಒಂದು ಭಾಗವನ್ನು ನೋಡಿದಾಗ ಬಂಡೆಗಳು ಆಂಜನೇಯ ಸ್ವಾಮಿಯ ಮುಖದ ಆಕಾರದಲ್ಲಿಯೇ ಇರುವುದು ನಮ್ಮ ಗಮನಕ್ಕೆ ಬರುತ್ತದೆ. ಈ ದೃಶ್ಯ ಭಕ್ತರ ಮೈ ನವಿರೇಳುವಂತೆ ಮಾಡುತ್ತದೆ. ಅಂಜನಾದ್ರಿ ಬೆಟ್ಟದ ಮೇಲೆ ಅತ್ಯಂತ ಪ್ರಾಚೀನವಾದ ಆಂಜನೇಯ ಸ್ವಾಮಿಯ ಆಲಯವಿದೆ. ಈ ದೇಗುಲವನ್ನು ತಲುಪಲು ಪ್ರವಾಸಿಗರು ಸುಮಾರು ಐದು ನೂರ ಎಪ್ಪತ್ತೈದು ಮೆಟ್ಟಿಲುಗಳನ್ನು ಏರಿ ಸಾಗಬೇಕು. ದೇಗುಲದ ಒಳಗೆ ಬಂಡೆಗಲ್ಲಿನಲ್ಲಿ ಉದ್ಭವವಾದ ಆಂಜನೇಯ ಸ್ವಾಮಿಯವರ ಮೂರ್ತಿ ಇದೆ. ಸದಾಕಾಲ ಈ ದೇಗುಲದಲ್ಲಿ ರಾಮಜಪ ನಡೆಯುತ್ತಲೇ ಇರುತ್ತದೆ. ತಾಯಿ ಅಂಜನಾದೇವಿಯ ದೇಗುಲವೂ ಸಹ ಸಮೀಪದಲ್ಲಿಯೇ ಇದೆ. ಜೊತೆಗೆ ರಾಮ ಸೀತೆಯರ ಸಣ್ಣ ದೇಗುಲವೂ ಸಹ ಅಂಜನಾದ್ರಿ ಬೆಟ್ಟದಲ್ಲಿ ಸ್ಥಿತವಿದೆ. ಹನುಮ ದೇವರ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟಕ್ಕೆ ನಿತ್ಯ ಸಾವಿರಾರು ಭಕ್ತಾದಿಗಳು ಭೇಟಿ ನೀಡುತ್ತಾರೆ.
ಉತ್ತರ ಭಾರತದ ಭಕ್ತಾದಿಗಳು ದಕ್ಷಿಣ ಭಾರತದ ಧಾರ್ಮಿಕ ಪ್ರವಾಸ ಸ್ಥಳಗಳಲ್ಲಿ ಅಂಜನಾದ್ರಿ ಬೆಟ್ಟಕ್ಕೆ ಮೊದಲ ಪ್ರಾಶಸ್ತ್ಯವನ್ನು ನೀಡುತ್ತಾರೆ. ಅಂಜನಾದ್ರಿ ಬೆಟ್ಟವು ಧಾರ್ಮಿಕ ಮಹತ್ವವನ್ನು ಹೊಂದಿರುವುದು ಮಾತ್ರವಲ್ಲದೆ ಸೂರ್ಯಾಸ್ತಮಾನದ ದೃಶ್ಯಾವಳಿಗಾಗಿಯೂ ಸಹ ಪ್ರಸಿದ್ಧಿಯನ್ನು ಪಡೆದಿದೆ. ಅಂಜನಾದ್ರಿ ಬೆಟ್ಟವು ಐತಿಹಾಸಿಕ ಹಂಪಿಯಿಂದ ಕೇವಲ ಇಪ್ಪತ್ತೊಂದು ಕಿಲೋಮೀಟರ್, ಕೊಪ್ಪಳದಿಂದ ನಲವತ್ನಾಲ್ಕು ಕಿಲೋಮೀಟರ್, ಗಂಗಾವತಿಯಿಂದ ಸುಮಾರು ಹನ್ನೆರಡು ಕಿಲೋಮೀಟರ್ ಹಾಗೂ ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರಿನಿಂದ ಮುನ್ನೂರ ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ. ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಾಲಯ ಕರ್ನಾಟಕದ ಮೂಡಲಬಾಗಿಲು ಎಂದೇ ಪ್ರಸಿದ್ಧಿಯಾದಂತಹ ಕೋಲಾರ ಜಿಲ್ಲೆಯ ಮುಳಬಾಗಿಲಿನಲ್ಲಿ ಇರುವಂತಹ ಆಂಜನೇಯ ಸ್ವಾಮಿಯ ದೇಗುಲ ದ್ವಾಪರಾಯುಗದ ಇತಿಹಾಸ ಹೊಂದಿದ್ದು ದಕ್ಷಿಣ ಭಾರತದ ಪ್ರಸಿದ್ಧ ಪುಣ್ಯಕ್ಷೇತ್ರವಾಗಿದೆ. ಈ ದೇಗುಲದಲ್ಲಿರುವ ಆಂಜನೇಯ ಸ್ವಾಮಿಯ ಮೂರ್ತಿಯನ್ನು ದ್ವಾಪರಾಯುಗದ ಮಹಾಭಾರತ ಕಾಲಾವಧಿಯಲ್ಲಿ ಮಧ್ಯಮ ಪಾಂಡವ ಅರ್ಜುನರೇ ಪ್ರತಿಷ್ಠಾಪನೆ ಮಾಡಿದ್ದಾರೆ ಎಂದು ನಂಬಲಾಗುತ್ತದೆ. ಮಹಾಭಾರತ ಯುದ್ಧದಲ್ಲಿ ಆಂಜನೇಯ ಸ್ವಾಮಿಯು ಅರ್ಜುನನ ರಥದ ಬಾವುಟದಲ್ಲಿ ನೆಲೆಸಿ ಪಾಂಡವರಿಗೆ ಯುದ್ಧದಲ್ಲಿ ಗೆಲ್ಲಲು ಸಹಾಯವನ್ನು ಮಾಡಿರುತ್ತಾರೆ. ಯುದ್ಧದ ನಂತರ ಅರ್ಜುನ ರಥದಿಂದ ಕೆಳಗಿಳಿದು ಬಾವುಟವನ್ನು ತೆಗೆದ ಮರುಕ್ಷಣದಲ್ಲಿಯೇ ರಥಕ್ಕೆ ಬೆಂಕಿ ಹೊತ್ತಿಕೊಂಡು ಉರಿದು ಬೂದಿಯಾಗಿ ಬಿಡುತ್ತದೆ. ಆಗ ಅರ್ಜುನನಿಗೆ ಕೃಷ್ಣ ಪರಮಾತ್ಮರ ಮೂಲಕ ಆಂಜನೇಯ ಸ್ವಾಮಿ ಮಾಡಿದ ಸಹಾಯ ಅರ್ಥವಾಗುತ್ತದೆ. ಯುದ್ಧದ ನಂತರ ಅರ್ಜುನ ಪಾಪ ಪರಿಹಾರಕ್ಕಾಗಿ ತೀರ್ಥಯಾತ್ರೆಗೆ ತೆರಳುತ್ತಾನೆ. ಆಂಜನೇಯ ಸ್ವಾಮಿ ಯುದ್ಧದಲ್ಲಿ ಮಾಡಿದ ಸಹಾಯದ ಕೃತಜ್ಞತೆಗಾಗಿಯೇ ಅರ್ಜುನ ಆಂಜನೇಯ ಸ್ವಾಮಿಯ ಸುಂದರ ಹಾಗೂ ಹೊಳೆಯುವ ಪ್ರತಿಮೆಯನ್ನು ಅಂಜನಾದ್ರಿಯ ಬಳಿ ಇರುವಂತಹ ಆಗಿನ ಕಾಲದ ಕದಳೀವನ ಅಂದರೆ ಇಂದಿನ ಮುಳಬಾಗಿಲಿನಲ್ಲಿ ಪ್ರತಿಷ್ಠಾಪನೆ ಮಾಡುತ್ತಾನೆ. ಮುಳಬಾಗಿಲಿನ ಆಂಜನೇಯ ಸ್ವಾಮಿಗೆ ಪ್ರತಿನಿತ್ಯ ಕೇದಿಗೆ ಪುಷ್ಪಗಳಿಂದ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ತಿರುಪತಿಗೆ ತೆರಳುವ ಭಕ್ತಾದಿಗಳು ಮುಳಬಾಗಿಲಿನ ಪುರಾಣ ಪ್ರಸಿದ್ಧ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಹೋದರೆ ಯಾವುದೇ ವಿಘ್ನ ಉಂಟಾಗದೆ ತಿಮ್ಮಪ್ಪನ ದರ್ಶನ ಮಾಡಬಹುದೆಂಬ ಪ್ರತೀತಿ ಇದೆ. ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿ ದೇವಸ್ಥಾನ, ಹಂಪಿ. ಹಂಪಿ ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರ. ತ್ರೇತಾಯುಗದ ರಾಮಾಯಣ ಕಾಲದಲ್ಲಿ ಕಿಷ್ಕಿಂದೆ ಎಂದು ಹಂಪಿ ಗುರುತಿಸಿಕೊಳ್ಳುತ್ತದೆ. ಹಂಪಿಯ ವಿರೂಪಾಕ್ಷ ದೇಗುಲದಿಂದ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿ ಚಕ್ರತೀರ್ಥದ ಬಳಿ ಸ್ಥಿತವಿದ್ದಾರೆ ಅತ್ಯಂತ ಅಪರೂಪದ ಹಾಗೂ ಶಕ್ತಿಶಾಲಿಯಾದ ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿ. ಹಂಪಿಯ ಪಾವನ ತುಂಗಭದ್ರಾ ನದಿಯು ಪೂರ್ವಾಭಿಮುಖವಾಗಿ ಹರಿದು ಅನಂತರ ಉತ್ತರದ ಕಡೆ ತನ್ನ ದಿಕ್ಕನ್ನು ಬದಲಿಸುವ ವಿಶಿಷ್ಟ ಸ್ಥಳವೇ ಚಕ್ರತೀರ್ಥ. ಜುಳು ಜುಳು ಹರಿಯುವ ತುಂಗಭದ್ರಾ ನದಿಯ ಸಮೀಪ ರಮಣೀಯವಾದ ನಿಸರ್ಗದ ಮಡಿಲಿನಲ್ಲಿ ಬೆಟ್ಟದ ಹೆಬ್ಬಂಡೆಯ ಮೇಲೆ ಸುಂದರ ಪ್ರಾಣದೇವರಿದ್ದಾರೆ. ಅವರೇ ಶ್ರೀ ವ್ಯಾಸರಾಜರಿಂದ ಪ್ರತಿಷ್ಠಾಪಿಸಲ್ಪಟ್ಟ ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿ.
ವ್ಯಾಸರಾಜರು ನಮ್ಮ ನಾಡಿನುದ್ದಕ್ಕೂ ಸಂಚರಿಸಿ ಒಟ್ಟು ಏಳುನೂರ ಮೂವತ್ತೆರಡು ಪ್ರಾಣದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದರು. ಅವುಗಳಲ್ಲಿ ಹಂಪಿಯ ಈ ಆಂಜನೇಯ ಸ್ವಾಮಿಗೆ ಐತಿಹಾಸಿಕ ಹಿನ್ನೆಲೆ ಇದೆ. ಒಂದು ದಿನ ವ್ಯಾಸರಾಯರು ಹಂಪಿಯ ಚಕ್ರತೀರ್ಥದ ಬಳಿ ಬೆಟ್ಟದ ಮೇಲೆ ತಮ್ಮ ಜಪತಪಗಳನ್ನೆಲ್ಲ ಮುಗಿಸಿಕೊಂಡು ಅನಂತರ ಅಲ್ಲಿಯೇ ಇದ್ದ ದೊಡ್ಡ ಬಂಡೆಯ ಮೇಲೆ ಇದ್ದಲಿನಿಂದ ಆಂಜನೇಯ ಸ್ವಾಮಿಯ ಚಿತ್ರವನ್ನು ಬಿಡಿಸಿದರಂತೆ. ಕ್ಷಣಾರ್ಧದಲ್ಲಿ ಆ ರೇಖಾಚಿತ್ರ ಕಪಿರೂಪವನ್ನು ಧರಿಸಿ ಅಲ್ಲಿನಿಂದ ಕಣ್ಮರೆಯಾಗುತ್ತದೆ. ಆಶ್ಚರ್ಯಚಕಿತರಾದ ವ್ಯಾಸರಾಯರು ಮತ್ತೊಮ್ಮೆ ಚಿತ್ರವನ್ನು ಬಿಡಿಸಿದಾಗ ಅದೇ ಘಟನೆ ಮರುಕಳಿಸುತ್ತದೆ. ಇದೇ ರೀತಿ ಹನ್ನೆರಡು ಬಾರಿ ಪುನರಾವರ್ತನೆಯಾಗುತ್ತದೆ. ಆಗ ವ್ಯಾಸರಾಯರು ಬಂಡೆಯ ಮೇಲೆ ಷಟ್ಕೋನವನ್ನು ಬರೆದು ಮಧ್ಯದಲ್ಲಿ ಆಂಜನೇಯ ಸ್ವಾಮಿಯ ಚಿತ್ರವನ್ನು ಬಿಡಿಸಿ ಸುತ್ತಲೂ ಯಂತ್ರ ಬೀಜಾಕ್ಷರಗಳನ್ನು ಬರೆದು ಪ್ರಾಣದೇವರನ್ನು ದಿಗ್ಬಂಧನಕ್ಕೊಳಗಾಗಿಸಿದರಂತೆ. ಇದಾದ ನಂತರ ವ್ಯಾಸರಾಯರು ಬರೆದ ಆ ಚಿತ್ರದ ಮೇಲೆ ಆಂಜನೇಯ ಸ್ವಾಮಿ ಸ್ವಯಂ ಉದ್ಭವಿಸಿದರಂತೆ. ಯಂತ್ರಗಳ ಮಧ್ಯಭಾಗದಿಂದ ಆಂಜನೇಯ ಸ್ವಾಮಿ ಸ್ವಯಂ ಉದ್ಭವಿಸಿದ್ದರಿಂದಲೇ ಈ ಕ್ಷೇತ್ರ ಯಂತ್ರೋದ್ಧಾರಕ ಪ್ರಾಣದೇವರ ಕ್ಷೇತ್ರವೆಂದೇ ಪ್ರಸಿದ್ಧಿಯಾಗಿದೆ. ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿಯ ದೇಗುಲ ನಾಡಿನ ಜಾಗೃತ ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿ ಬರುತ್ತದೆ. ಪುರಂದರದಾಸರು, ವಿಜಯದಾಸರು ಮುಂತಾದವರು ಈ ಕ್ಷೇತ್ರಕ್ಕೆ ಆಗಮಿಸಿ ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿಯ ಕುರಿತು ಅನೇಕ ಸ್ತೋತ್ರಗಳನ್ನು ರಚಿಸಿ ಹಾಡಿ ಹೊಗಳಿದ್ದಾರೆ. ವ್ಯಾಸರಾಯರು ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿಯ ಸ್ತೋತ್ರವನ್ನು ಇದೇ ದೇವಸ್ಥಾನದಲ್ಲಿ ರಚಿಸಿದ್ದಾರೆ. ಈ ಸ್ತೋತ್ರವನ್ನು ದಿನಕ್ಕೆ ಮೂರು ಬಾರಿ ಆರು ತಿಂಗಳುಗಳ ಕಾಲ ಪಠಣ ಮಾಡಿದರೆ ನಮ್ಮೆಲ್ಲ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ ಎಂಬ ನಂಬಿಕೆ ಇದೆ. ಯಲಗೂರು ಆಂಜನೇಯ ಸ್ವಾಮಿ ದೇವಸ್ಥಾನ ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಯಲಗೂರು ಎಂಬಲ್ಲಿ ಸುಪ್ರಸಿದ್ಧ ಆಂಜನೇಯ ಸ್ವಾಮಿಯ ದೇಗುಲವಿದೆ. ಇಲ್ಲಿ ನೆಲೆಸಿರುವ ಆಂಜನೇಯ ಸ್ವಾಮಿಯನ್ನು ಯಲಗೋರೇಶ ಎಂತಲೂ ಕರೆಯಲಾಗುತ್ತದೆ. ಸಾಮಾನ್ಯವಾಗಿ ಊರಿಗೊಂದು ಹನುಮ ದೇಗುಲ ಇದ್ದೇ ಇರುತ್ತದೆ. ಆದರೆ ಏಳು ಊರುಗಳಿಗೆ ಒಡೆಯರಾಗಿ ಒಬ್ಬರೇ ಆಂಜನೇಯ ಸ್ವಾಮಿ ಯಲಗೂರಿನಲ್ಲಿ ನೆಲೆಸಿದ್ದಾರೆ. ಸುತ್ತಮುತ್ತಲ ಏಳು ಊರುಗಳಲ್ಲಿಯೂ ಆಂಜನೇಯ ಸ್ವಾಮಿಯ ದೇಗುಲಗಳು ಇಲ್ಲದಿರುವ ಕಾರಣದಿಂದಾಗಿ ಯಲಗೂರಪ್ಪನು ಏಳೂರ ಹನುಮಪ್ಪರಾಗಿ ಜನಜನಿತರಾಗಿದ್ದಾರೆ. ಯಲಗೂರು ದೇವಸ್ಥಾನದಲ್ಲಿರುವಂತಹ ಆಂಜನೇಯ ಸ್ವಾಮಿ ಮಾತನಾಡುವ ಆಂಜನೇಯ ಸ್ವಾಮಿ ಎಂದು ಸಹ ಕರೆಸಿಕೊಳ್ಳುತ್ತಾರೆ. ಈ ದೇಗುಲದಲ್ಲಿ ಭಕ್ತಾದಿಗಳು ಕೇಳುವ ಪ್ರಶ್ನೆಗಳಿಗೆಲ್ಲ ಆಂಜನೇಯ ಸ್ವಾಮಿ ಹೂ ಪ್ರಸಾದವನ್ನು ನೀಡುವ ಮೂಲಕ ಉತ್ತರವನ್ನು ನೀಡುತ್ತಾರೆ. ಅಂದರೆ ಇಲ್ಲಿ ಭಕ್ತಾದಿಗಳು ಪ್ರಶ್ನೆಯನ್ನು ಕೇಳಿದಾಗ ಆಂಜನೇಯ ಸ್ವಾಮಿಯ ಬಲಭಾಗದಿಂದ ಹೂ ಬಿದ್ದರೆ ಭಕ್ತರು ಕೈಗೊಳ್ಳುವ ಕೆಲಸ ಯಶಸ್ವಿಯಾಗುತ್ತದೆ ಎಂದರ್ಥ. ಇದೇ ಕಾರಣಕ್ಕಾಗಿ ಯಲಗೋರೇಶರನ್ನು ಮಾತನಾಡುವ ಆಂಜನೇಯ ಎಂದು ಕರೆಯಲಾಗುತ್ತದೆ. ಈ ಆಲಯಕ್ಕೆ ಸುಮಾರು ಮುನ್ನೂರ ಐವತ್ತು ವರ್ಷಗಳ ಸುದೀರ್ಘ ಇತಿಹಾಸವಿದೆ.
ಒಮ್ಮೆ ಆಂಜನೇಯ ಸ್ವಾಮಿಯು ಅರ್ಚಕರೊಬ್ಬರ ಕನಸಿನಲ್ಲಿ ಆಗಮಿಸಿ ಆಲಮಟ್ಟಿಗೆ ಸಮೀಪವಿರುವ ಗೋವಿಂದನ ಕೆರೆಯಲ್ಲಿ ತಾನಿರುವುದಾಗಿಯೂ ತನ್ನ ಮೂರ್ತಿಯನ್ನು ಹೊರತೆಗೆದು ಪ್ರತಿಷ್ಠಾಪಿಸುವಂತೆಯೂ ಆದೇಶಿಸುತ್ತಾರೆ. ತಕ್ಷಣವೇ ಅರ್ಚಕರು ಕೆರೆಯಲ್ಲಿ ಹುಡುಕಿಸಿದಾಗ ಬಂಡೆಗಲ್ಲಿನ ಕೆಳಗೆ ಆಂಜನೇಯ ಸ್ವಾಮಿಯ ಮೂರ್ತಿ ಕಂಡುಬರುತ್ತದೆ. ಬಂಡೆಗಲ್ಲನ್ನು ಒಡೆದು ಮೂರ್ತಿಯನ್ನು ಹೊರತೆಗೆಯುವ ಸಂದರ್ಭದಲ್ಲಿ ಆ ಮೂರ್ತಿ ಭಗ್ನಗೊಳ್ಳುತ್ತದೆ. ಭಗ್ನವಾದ ಮೂರ್ತಿಯನ್ನು ಹೇಗೆ ಪ್ರತಿಷ್ಠಾಪಿಸುವುದು ಎಂಬ ಚಿಂತೆಯಲ್ಲಿ ಪುರೋಹಿತರಿರುವಾಗ ಮಾರುತಿ ದೇವರು ಪುನಃ ಅವರ ಕನಸಿನಲ್ಲಿ ಆಗಮಿಸಿ ಭಗ್ನಗೊಂಡ ಮೂರ್ತಿಯನ್ನು ಏಳು ದಿನಗಳ ಕಾಲ ದೇವಸ್ಥಾನದ ಗರ್ಭಗುಡಿಯಲ್ಲಿ ಇರಿಸಿ ಬಾಗಿಲನ್ನು ಮುಚ್ಚುವಂತೆ ಆದೇಶಿಸುತ್ತಾರೆ. ಪುರೋಹಿತರು ಹಾಗೆಯೇ ಮಾಡುತ್ತಾರೆ. ಆದರೆ ಪುರೋಹಿತರಿಗೆ ಏಳು ದಿನಗಳ ಸುದೀರ್ಘ ಕಾಲ ಕುತೂಹಲವನ್ನು ತಡೆಯಲಾಗುವುದಿಲ್ಲ. ಏಳನೆಯ ದಿನದ ಮುಂಜಾನೆಯೇ ದೇಗುಲದ ಗರ್ಭಗುಡಿಯ ಬಾಗಿಲನ್ನು ತೆರೆದು ಬಿಡುತ್ತಾರೆ. ಆಗ ಅವರಿಗೆ ಅಚ್ಚರಿಯೊಂದು ಕಂಡುಬರುತ್ತದೆ. ಯಲಗೋರೇಶರ ವಿಗ್ರಹದ ಮೇಲಿನ ಭಾಗ ಮಾತ್ರ ಕೂಡಿಕೊಂಡಿರುತ್ತದೆ, ಕೆಳಗಿನ ಭಾಗ ಸ್ವಲ್ಪ ಭಾಗ ಕೂಡಿಕೊಂಡಿರುವುದಿಲ್ಲ. ತದನಂತರ ಸ್ವಾಮಿಯ ಆದೇಶದಂತೆಯೇ ಪುರೋಹಿತರು ಕೃಷ್ಣಾ ನದಿಯ ನೀರನ್ನು ತಂದು ಅಭಿಷೇಕವನ್ನು ಮಾಡಿ ಮೂರ್ತಿಯನ್ನು ಪ್ರತಿಷ್ಠಾಪಿಸುತ್ತಾರೆ. ಇಂದಿಗೂ ಸಹ ಯಲಗೋರೇಶರ ಮೂರ್ತಿಯ ಕೆಳಗಿನ ಸ್ವಲ್ಪ ಭಾಗ ಜೋಡಿಸಲ್ಪಟ್ಟಿಲ್ಲ. ಯಲಗೂರಿಗೆ ತಲುಪಲು ಬಿಜಾಪುರ, ಬಾಗಲಕೋಟೆ, ಮುದ್ದೇಬಿಹಾಳಗಳಿಂದ ಬಸ್ಗಳು ದೊರೆಯುತ್ತವೆ. ಹೊಳೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಮಂಡ್ಯ ಜಿಲ್ಲೆ. ಮಂಡ್ಯ ಜಿಲ್ಲೆಯ ಮದ್ದೂರಿನ ಶಿಂಷಾ ನದಿಯ ದಂಡೆಯ ಮೇಲಿರುವ ಆಂಜನೇಯ ಸ್ವಾಮಿಯ ದೇವಸ್ಥಾನ ಹೊಳೆ ಆಂಜನೇಯ ಸ್ವಾಮಿ ದೇವಸ್ಥಾನ ಎಂದೇ ಪ್ರಸಿದ್ಧಿಯನ್ನು ಪಡೆದಿದೆ. ಈ ದೇಗುಲಕ್ಕೆ ಸುಮಾರು ಐದುನೂರ ಐವತ್ತು ವರ್ಷಗಳ ಇತಿಹಾಸವಿದೆ. ಗುರು ಶಿಷ್ಯರಾದ ಶ್ರೀಪಾದರಾಯರು ಹಾಗೂ ವ್ಯಾಸರಾಯರಿಬ್ಬರೂ ಸೇರಿ ಈ ದೇಗುಲದಲ್ಲಿರುವ ಆಂಜನೇಯ ಸ್ವಾಮಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆಂಜನೇಯ ಸ್ವಾಮಿ ರಾಮಾಯಣ ಕಾಲದಲ್ಲಿ ಹನುಮರಾಗಿ, ಮಹಾಭಾರತ ಕಾಲದಲ್ಲಿ ಭೀಮರಾಗಿ ಹಾಗೂ ಕಲಿಯುಗದಲ್ಲಿ ಮಧ್ವಾಚಾರ್ಯರಾಗಿ ಅವತಾರವನ್ನು ಎತ್ತಿದ್ದರೆಂದು ಈ ಮೂರ್ತಿ ಬಿಂಬಿಸುತ್ತದೆ. ಇಲ್ಲಿರುವ ಆಂಜನೇಯ ಸ್ವಾಮಿಯ ಮೂರ್ತಿಯ ಎರಡು ಬೆರಳುಗಳು ಉದ್ದವಿದ್ದು, ಇವು ಮಧ್ವಾಚಾರ್ಯರು ಪ್ರತಿಪಾದಿಸಿದ ದ್ವೈತ ಸಿದ್ಧಾಂತವನ್ನು ಸಂಕೇತಿಸುತ್ತವೆ. ಆಂಜನೇಯ ಸ್ವಾಮಿ ತಮ್ಮ ಕೈಯಲ್ಲಿ ಸೌಗಂಧಿಕ ಪುಷ್ಪವನ್ನು ಹಿಡಿದಿದ್ದು, ಇದು ಭೀಮರ ಅವತಾರವನ್ನು ಸಂಕೇತಿಸುತ್ತದೆ. ಆಂಜನೇಯ ಸ್ವಾಮಿಯ ತಲೆಯ ಭಾಗದಲ್ಲಿ ಸೂರ್ಯಚಂದ್ರರಿದ್ದಾರೆ. ಇಲ್ಲಿ ಆಂಜನೇಯ ಸ್ವಾಮಿಗೆ ಜುಟ್ಟು ಇದ್ದು ಬಾಲದಲ್ಲಿ ಗಂಟೆ ಇದೆ. ಹೊಳೆ ಆಂಜನೇಯ ಸ್ವಾಮಿಯ ಆಲಯದಲ್ಲಿ ಕೆಲವು ಅಚ್ಚರಿಯ ಪವಾಡಗಳೂ ಸಹ ನಡೆದಿವೆ. ಎರಡು ಸಾವಿರದ ನಾಲ್ಕನೇ ಇಸವಿಯ ರಾಮನವಮಿ ಹಬ್ಬದ ದಿನ ದೇಗುಲದ ಬಾಗಿಲು ಮುಚ್ಚಿರುವ ವೇಳೆಯಲ್ಲಿ ದೇಗುಲದ ಒಳಗಿನಿಂದ ಶಂಖ, ನಗಾರಿ, ಜಾಗಟೆ ಬಾರಿಸಿದ ಶಬ್ದ ಮೊಳಗಿ ಬಂದಿದೆಯಂತೆ. ಎರಡು ಸಾವಿರದ ಹನ್ನೊಂದರ ಚಂದ್ರಗ್ರಹಣದ ಸಮಯದಲ್ಲೂ ಇದೇ ರೀತಿಯ ಶಬ್ದಗಳು ಕೇಳಿಸಿವೆಯಂತೆ.
ಮತ್ತೊಂದು ವಿಶೇಷತೆ ಎಂದರೆ ಈ ಹೊಳೆ ಆಂಜನೇಯ ಸ್ವಾಮಿಯ ಮೂರ್ತಿಯು ಪ್ರತಿ ವರ್ಷ ಬೆಳೆಯುತ್ತಿದೆಯಂತೆ. ಇಲ್ಲಿ ನಡೆಯುವ ಪೂಜೆಯೂ ಸಹ ಬಹಳ ವಿಶಿಷ್ಟವಾಗಿರುತ್ತದೆ. ಭಕ್ತರು ತಮ್ಮ ಕೈಯಲ್ಲಿ ಒಂದು ರೂಪಾಯಿ ಇಪ್ಪತ್ತೈದು ಪೈಸೆಯ ನಾಣ್ಯಗಳನ್ನು ಹಿಡಿದು ಸಂಕಲ್ಪ ಮಾಡಿಕೊಂಡು ನಂತರ ಅದನ್ನು ಅರ್ಚಕರ ಕೈಯಲ್ಲಿ ನೀಡಬೇಕು. ಅವರು ಅದನ್ನು ಸ್ವಾಮಿಯ ಪಾದದಡಿ ಇಟ್ಟು ಪೂಜೆಯನ್ನು ಮಾಡುತ್ತಾರೆ. ಹೀಗೆ ಮಾಡುವುದರಿಂದ ಭಕ್ತರ ಎಲ್ಲ ಕೋರಿಕೆಗಳೂ ಸಹ ಶೀಘ್ರವೇ ನೆರವೇರುತ್ತವೆ. ಹೊಳೆ ಆಂಜನೇಯ ಸ್ವಾಮಿ ದೇಗುಲವು ಮಂಡ್ಯದಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವ ಮದ್ದೂರಿನಲ್ಲಿದೆ. ನುಗ್ಗಿಕೇರಿ ಹನುಮಂತ ದೇವಸ್ಥಾನ ಧಾರವಾಡದಿಂದ ಏಳೂವರೆ ಕಿಲೋಮೀಟರ್ ದೂರದಲ್ಲಿರುವ ನುಗ್ಗಿಕೇರಿ ಎಂಬಲ್ಲಿ ಜಾಗೃತ ಆಂಜನೇಯ ಸ್ವಾಮಿ ದೇಗುಲ ಸ್ಥಿತವಿದೆ. ಈ ದೇಗುಲದ ಇತಿಹಾಸ ನಮ್ಮನ್ನು ದ್ವಾಪರಾಯುಗಕ್ಕೆ ಕೊಂಡೊಯ್ಯುತ್ತದೆ. ಸುಮಾರು ಐದು ಸಾವಿರ ವರ್ಷಗಳ ಕೆಳಗೆ ಅರ್ಜುನನ ಮರಿಮೊಮ್ಮಗನಾದ ಜನಮೇಜಯರಾಜನು ತನ್ನ ತಂದೆ ಪರೀಕ್ಷಿತ ಮಹಾರಾಜನ ಸಾವಿಗೆ ಸೇಡನ್ನು ತೀರಿಸಿಕೊಳ್ಳಲು ಸರ್ಪಸತ್ರ ಯಾಗವನ್ನು ಮಾಡಿ ಅನೇಕ ಸರ್ಪಗಳ ಸಾವಿಗೆ ಕಾರಣಭೂತನಾಗಿರುತ್ತಾನೆ. ಇದರಿಂದ ಆತನಿಗೆ ಸರ್ಪದೋಷ ಬಂದೊದಗಿರುತ್ತದೆ. ಸರ್ಪದೋಷದ ಪರಿಹಾರಕ್ಕಾಗಿಯೇ ಭಾರತ ದೇಶದಾದ್ಯಂತ ಹಲವಾರು ದೇಗುಲಗಳನ್ನು ಜನಮೇಜಯ ರಾಜ ನಿರ್ಮಿಸುತ್ತಾನೆ. ಅವುಗಳಲ್ಲಿ ಧಾರವಾಡದ ನುಗ್ಗಿಕೇರಿಯಲ್ಲಿರುವ ಆಂಜನೇಯ ಸ್ವಾಮಿಯ ದೇಗುಲವೂ ಸಹ ಸೇರಿಕೊಳ್ಳುತ್ತದೆ. ಜನಮೇಜಯ ರಾಜ ದ್ವಾಪರಾಯುಗದಲ್ಲಿ ಪ್ರತಿಷ್ಠಾಪಿಸಿ ಪೂಜಿಸಿದ್ದ ನುಗ್ಗಿಕೇರಿ ಆಂಜನೇಯ ಸ್ವಾಮಿಯ ಮೂರ್ತಿಯನ್ನು ಹದಿನೈದನೇ ಶತಮಾನದಲ್ಲಿ ವ್ಯಾಸರಾಯರು ಮರುಪ್ರತಿಷ್ಠಾಪನೆ ಮಾಡಿಸಿದರಂತೆ. ನುಗ್ಗಿಕೇರಿ ಹನುಮ ತನ್ನ ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವ ಕರುಣಾಮಯಿ ದೇವರು. ಹಾಗಾಗಿಯೇ ನುಗ್ಗಿಕೇರಿಯ ಜಾಗೃತ ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆಯಲು ಹಾಗೂ ತಮ್ಮ ಬೇಡಿಕೆಗಳನ್ನೆಲ್ಲ ಈಡೇರಿಸಲು ದೂರ ದೂರುಗಳಿಂದಲೂ ಭಕ್ತ ಸಮೂಹ ಈ ದೇಗುಲಕ್ಕೆ ಆಗಮಿಸುತ್ತಿರುತ್ತದೆ. ಮದುವೆಯಾಗದಿರುವವರು, ಮಕ್ಕಳಾಗದಿರುವವರು, ಕಾಯಿಲೆಗಳಿಂದ ಬಳಲುತ್ತಿರುವವರು, ವಿದ್ಯಾಕಾಂಕ್ಷಿಗಳು, ರಾಜಕಾರಣಿಗಳು, ಕಾನೂನು ವ್ಯಾಜ್ಯಗಳಿಂದ ಬಳಲುತ್ತಿರುವವರು, ಹೀಗೆ ಪ್ರತಿಯೊಬ್ಬರು ತಮ್ಮ ಕಷ್ಟ ಕಾರ್ಯಗಳಿಂದ ಮುಕ್ತರಾಗಲು ನುಗ್ಗಿಕೇರಿಯ ಆಂಜನೇಯ ಸ್ವಾಮಿಯ ಬಳಿ ಧಾವಿಸಿ ಬರುತ್ತಾರೆ. ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಬೆಂಗಳೂರು. ಸಹಸ್ರಾರು ದೇಗುಲಗಳಿರುವ ಬೆಂಗಳೂರು ಮಹಾನಗರದಲ್ಲಿರುವ ಅತ್ಯಂತ ಪುರಾತನ ದೇವಾಲಯಗಳಲ್ಲಿ ಗಾಳಿ ಆಂಜನೇಯ ಸ್ವಾಮಿಯ ದೇಗುಲ ಮುಂಚೂಣಿಯಲ್ಲಿ ಬರುತ್ತದೆ. ಬೆಂಗಳೂರಿನ ಮೈಸೂರು ರಸ್ತೆಯ ಬ್ಯಾಟರಾಯನಪುರದಲ್ಲಿ ಇರುವ ಗಾಳಿ ಆಂಜನೇಯ ಸ್ವಾಮಿಯ ಆಲಯಕ್ಕೆ ಸುಮಾರು ಆರುನೂರು ವರ್ಷಗಳಿಗಿಂತ ಹೆಚ್ಚಿನ ಇತಿಹಾಸವಿದೆ. ಗಾಳಿ ಆಂಜನೇಯ ಸ್ವಾಮಿಯ ಮೂರ್ತಿಯನ್ನು ಸಹ ಗುರು ವ್ಯಾಸರಾಯರೇ ಪ್ರತಿಷ್ಠಾಪಿಸಿದ್ದಾರೆ. ಬೆಂಗಳೂರು ನಗರ ಉದಯಿಸುವ ಮುನ್ನವೇ ಗಾಳಿ ಆಂಜನೇಯ ಸ್ವಾಮಿಯ ಮೂರ್ತಿ ಬಯಲಿನಲ್ಲಿದ್ದಿತ್ತು. ದುಷ್ಟ ಶಕ್ತಿಗಳಿಂದ ರಕ್ಷಿಸಲು ಗಾಳಿ ಆಂಜನೇಯ ಸ್ವಾಮಿಯ ದೇವಸ್ಥಾನ ಪ್ರಸಿದ್ಧಿಯನ್ನು ಪಡೆದಿದೆ. ಗಾಳಿ ಎಂದರೆ ದುಷ್ಟಶಕ್ತಿ ಎಂದರ್ಥ. ಈ ಆಂಜನೇಯ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸುವುದರಿಂದ ಗಾಳಿ ಹಿಡಿದಿರುವುದು ಅಂದರೆ ಭೂತ ಪಿಶಾಚಿಗಳ ತೊಂದರೆಯಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು ಎಂಬ ನಂಬಿಕೆ ಇದೆ. ಗಾಳಿ ಆಂಜನೇಯ ಸ್ವಾಮಿಯ ಮೂರ್ತಿ ಬಹಳ ವಿಶೇಷವಾಗಿದೆ. ಮೂರ್ತಿಯ ಶಿರದ ಎರಡೂ ಬದಿಯಲ್ಲಿ ಶಂಖಚಕ್ರಗಳಿವೆ. ಇಲ್ಲಿ ಸ್ವಾಮಿಯ ಬಾಲದಲ್ಲಿ ಗಂಟೆ ಇರುವುದು ಮತ್ತೊಂದು ವಿಶೇಷ.
ಆಂಜನೇಯ ಸ್ವಾಮಿಯ ಬಹುತೇಕ ವಿಗ್ರಹಗಳಲ್ಲಿ ಕೈಯಲ್ಲಿ ಗದೆ ಇರುತ್ತದೆ. ಆದರೆ ಗಾಳಿ ಆಂಜನೇಯ ಸ್ವಾಮಿಯ ಕೈಯಲ್ಲಿ ಪದ್ಮ ಪುಷ್ಪವಿರುವುದು ಈ ದೇಗುಲದ ವಿಶೇಷತೆ. ವಾಹನಗಳು ಹಾಗೂ ಮನೆಯ ಮೇಲೆ ಬೀಳುವ ದೃಷ್ಟಿಯನ್ನು ಗಾಳಿ ಆಂಜನೇಯ ಸ್ವಾಮಿ ದೂರ ಮಾಡುತ್ತಾರೆಂಬ ನಂಬಿಕೆ ಇರುವುದರಿಂದ ಪ್ರತಿನಿತ್ಯ ಇಲ್ಲಿ ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ತಮ್ಮ ವಾಹನಗಳಿಗೆ ಪೂಜೆಯನ್ನು ಮಾಡಿಸಿಕೊಳ್ಳುತ್ತಾರೆ. ಮಕ್ಕಳು ಚಂಡಿ ಹಿಡಿದರೆ ಈ ದೇಗುಲಕ್ಕೆ ಭೇಟಿ ನೀಡಿ ತಾಯತವನ್ನು ಕಟ್ಟಿಸಿಕೊಳ್ಳುವುದರಿಂದ ಮಕ್ಕಳ ಹಠ ಕಡಿಮೆಯಾಗುತ್ತದೆ. ಬಹಳ ವರ್ಷಗಳ ಕೆಳಗೆ ಬಸವನಗುಡಿಯ ದೊಡ್ಡ ಬಸವಣ್ಣನ ಪಾದದ ಕೆಳಗೆ ಹುಟ್ಟಿ ಮಲ್ಲೇಶ್ವರದ ಕಾಡು ಮಲ್ಲೇಶ್ವರ ದೇಗುಲದ ಎದುರಿಗಿರುವ ದಕ್ಷಿಣ ಮುಖ ನಂದಿತೀರ್ಥ ಕ್ಷೇತ್ರಕ್ಕೆ ಗುಪ್ತಗಾಮಿನಿಯಾಗಿ ಹರಿದು ಬರುತ್ತಿದ್ದ ವೃಷಭಾವತಿ ನದಿ ಗಾಳಿ ಆಂಜನೇಯ ಸ್ವಾಮಿಯ ದೇಗುಲದ ಪಕ್ಕದಲ್ಲಿಯೇ ಮೈದುಂಬಿ ಹರಿಯುತ್ತಿದ್ದಳಂತೆ. ಭಕ್ತಾದಿಗಳೆಲ್ಲ ವೃಷಭಾವತಿ ನದಿಯಲ್ಲಿ ಸ್ನಾನವನ್ನು ಮಾಡಿ ಗಾಳಿ ಆಂಜನೇಯ ಸ್ವಾಮಿಯ ದೇವಸ್ಥಾನವನ್ನು ಪ್ರವೇಶಿಸುತ್ತಿದ್ದರಂತೆ. ಆದರೆ ಈಗ ವೃಷಭಾವತಿ ನದಿ ತ್ಯಾಜ್ಯದಿಂದಲೇ ದೊಡ್ಡ ಮೋರಿಯಾಗಿ ಪರಿವರ್ತನೆಯಾಗಿರುವುದು ವಿಪರ್ಯಾಸವಾಗಿದೆ. ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಗಾಣದಾಳ. ಮಂತ್ರಾಲಯದಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲಿ ತುಂಗಭದ್ರಾ ನದಿಯ ಮತ್ತೊಂದು ತೀರದಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿಯ ದೇಗುಲ ಸ್ಥಿತವಿದೆ. ಈ ದೇಗುಲವು ಕರ್ನಾಟಕದ ರಾಯಚೂರು ಜಿಲ್ಲೆಯ ಗಿಲ್ಲೆಸುಗೂರು ಸಮೀಪದ ಗಾಣದಾಳ ಎಂಬ ಗ್ರಾಮದಲ್ಲಿ ಸ್ಥಿತವಿದೆ. ಗುರು ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯ ಕ್ಷೇತ್ರಕ್ಕೆ ತೆರಳಿ ನೆಲೆ ನಿಲ್ಲುವ ಮುನ್ನ ಈ ಕ್ಷೇತ್ರದಲ್ಲಿ ಬೆಟ್ಟದ ಮೇಲಿರುವ ಗುಹೆಯೊಂದರಲ್ಲಿ ಹನ್ನೆರಡು ವರ್ಷಗಳ ದೀರ್ಘಕಾಲ ತಪಸ್ಸನ್ನು ಆಚರಿಸಿದ್ದರಂತೆ. ರಾಘವೇಂದ್ರ ಸ್ವಾಮಿಗಳ ಭಕ್ತಿಗೆ ಮೆಚ್ಚಿದ ಆಂಜನೇಯ ಸ್ವಾಮಿ ಅವರ ಮುಂದೆ ಪಂಚಮುಖಿ ಆಂಜನೇಯ ಸ್ವಾಮಿಯ ರೂಪದಲ್ಲಿ ಕಾಣಿಸಿಕೊಂಡಿದ್ದರಂತೆ. ಅದಾದ ನಂತರ ಗುರು ರಾಘವೇಂದ್ರ ಸ್ವಾಮಿಗಳು ತಾವು ಕಂಡ ಪಂಚಮುಖಿ ಆಂಜನೇಯ ಸ್ವಾಮಿಯ ರೂಪವನ್ನು ತಾವು ಧ್ಯಾನಿಸುತ್ತಿದ್ದ ಬೆಟ್ಟದ ಬಂಡೆಯ ಮೇಲೆ ಚಿತ್ರಿಸಿದರಂತೆ. ರಾಘವೇಂದ್ರ ಸ್ವಾಮಿಗಳು ಬಿಡಿಸಿದಂತಹ ಚಿತ್ರದ ಮೇಲೆಯೇ ಆಂಜನೇಯ ಸ್ವಾಮಿಯ ರೂಪ ಸ್ವಯಂ ಉದ್ಭವಗೊಂಡಿದೆ. ಅದೇ ಕ್ಷೇತ್ರ ಇಂದು ಪಂಚಮುಖಿ ಆಂಜನೇಯ ಸ್ವಾಮಿ ದೇಗುಲವಾಗಿ ಪ್ರಸಿದ್ಧಿಯನ್ನು ಪಡೆದಿದೆ. ಈ ದೇಗುಲದ ಗರ್ಭಗುಡಿಯು ಬೆಟ್ಟದ ಮೇಲಿರುವ ಗುಹೆಯೊಳಗಿದೆ. ಇಲ್ಲಿ ಹನುಮರು ವರಾಹ, ಗರುಡ, ನರಸಿಂಹ, ಹಯಗ್ರೀವ ಹಾಗೂ ಆಂಜನೇಯ ಸ್ವಾಮಿ ಈ ಐದು ಮುಖಗಳಿಂದ ಕೂಡಿರುವ ಪಂಚಮುಖಿ ರೂಪದಲ್ಲಿ ದರ್ಶನವನ್ನು ನೀಡುತ್ತಾರೆ. ಈ ದೇವಾಲಯಕ್ಕೆ ಭಕ್ತಾದಿಗಳು ಪ್ರತಿ ವರ್ಷವೂ ಜೋಡಿ ಪಾದುಕೆಗಳನ್ನು ಅರ್ಪಿಸುತ್ತಾರೆ. ವರ್ಷದೊಳಗೆ ಪಾದುಕೆಗಳು ಸಂಪೂರ್ಣ ಸವಿದಿರುತ್ತವೆ. ಆಂಜನೇಯ ಸ್ವಾಮಿ ನಿತ್ಯ ಆ ಪಾದುಕೆಗಳನ್ನು ಧರಿಸಿ ಸಂಚರಿಸುತ್ತಾರೆ ಎನ್ನುವ ನಂಬಿಕೆ ಇದೆ. ಮತ್ತೊಂದು ವಿಶೇಷತೆ ಎಂದರೆ ಕಲಿಯುಗದಲ್ಲಿ ಆಂಜನೇಯ ಸ್ವಾಮಿ ಕೇವಲ ರಾಘವೇಂದ್ರ ಸ್ವಾಮಿಗಳಿಗೆ ಹಾಗೂ ಸಂತ ತುಳಸಿದಾಸರಿಗೆ ಮಾತ್ರ ದರ್ಶನವನ್ನು ನೀಡಿದ್ದಾರೆ. ಮಂತ್ರಾಲಯಕ್ಕೆ ತೆರಳುವ ಭಕ್ತಾದಿಗಳು ಗಾಣದಾಳದ ಪಂಚಮುಖಿ ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆಯುವುದು ವಾಡಿಕೆ. ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ, ರಾಮನಗರ ಜಿಲ್ಲೆ.
ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನಲ್ಲಿ ವಂಡರಗುಪ್ಪೆ ಎಂಬ ಗ್ರಾಮದಲ್ಲಿ ಕೆಂಗಲ್ ಆಂಜನೇಯ ಸ್ವಾಮಿ ದೇಗುಲ ಸ್ಥಿತವಿದೆ. ಈ ದೇಗುಲದಲ್ಲಿ ನೈಸರ್ಗಿಕ ಕೆಂಪು ಕಲ್ಲಿನಿಂದ ಒಡಮೂಡಿರುವ ಐದು ಅಡಿ ಎತ್ತರದ ಸ್ವಯಂಭೂ ಆಂಜನೇಯ ಸ್ವಾಮಿಯವರು ನಮಗೆ ದರ್ಶನವನ್ನು ನೀಡುತ್ತಾರೆ. ಕೆಂಗಲ್ಲೆಂದರೆ ಕೆಂಪು ಕಲ್ಲು ಎಂದರ್ಥ. ಆಂಜನೇಯ ಸ್ವಾಮಿಯ ವಿಗ್ರಹವು ಕೆಂಪು ಕಲ್ಲಿನಿಂದ ಕೂಡಿರುವುದರಿಂದ ಕೆಂಗಲ್ಲೆಂಬ ಹೆಸರು ಬಂದಿದೆ. ಭಗವಾನ್ ಆಂಜನೇಯ ಸ್ವಾಮಿಯು ಮೀಸೆಯೊಂದಿಗೆ ಕಾಣಸಿಗುವುದು ಈ ದೇಗುಲದ ಮತ್ತೊಂದು ವಿಶೇಷತೆಯಾಗಿದೆ. ದೇಗುಲದ ಸ್ಥಳ ಪುರಾಣದ ಪ್ರಕಾರ ವಿಜಯನಗರ ಸಾಮ್ರಾಜ್ಯದ ಅರಸ ಶ್ರೀಕೃಷ್ಣ ದೇವರಾಯರ ಗುರುಗಳಾಗಿದ್ದ ವ್ಯಾಸರಾಯರು ಈ ಪ್ರದೇಶದ ಮೂಲಕ ಹಾದು ಹೋಗುವಾಗ ಅತ್ಯಂತ ಅಪರೂಪವಾದ ಕೆಂಪು ಕಲ್ಲಿನ ಬಂಡೆಯನ್ನು ಕಂಡು ಆಶ್ಚರ್ಯಪಟ್ಟರಂತೆ. ಮನಸ್ಸಿನಲ್ಲಿಯೇ ಆಂಜನೇಯ ಸ್ವಾಮಿಯನ್ನು ಅವರು ನೆನೆಸಿಕೊಂಡರಂತೆ. ಆಗ ಕೆಂಪು ಕಲ್ಲಿನ ಬಂಡೆಯ ಮೇಲೆಯೇ ಆಂಜನೇಯ ಸ್ವಾಮಿಯ ಆಕಾರ ಮೂಡಿಬಂದು ವ್ಯಾಸರಾಯರಿಗೆ ದರ್ಶನವನ್ನು ನೀಡಿತಂತೆ. ತದನಂತರ ವ್ಯಾಸರಾಯರು ಕೆಂಪು ಕಲ್ಲಿನ ಮೇಲೆ ಮೂಡಿಬಂದ ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ಈ ಕ್ಷೇತ್ರದಲ್ಲಿ ಪ್ರತಿಷ್ಠಾಪನೆ ಮಾಡುತ್ತಾರೆ. ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾದ ಕೆಂಗಲ್ ಹನುಮಂತಯ್ಯನವರ ಮನೆ ದೇವರು ಇದೇ ಕೆಂಗಲ್ ಆಂಜನೇಯ ಸ್ವಾಮಿ. ಕೆಂಗಲ್ ಹನುಮಂತಯ್ಯನವರು ಕೆಂಗಲ್ ಆಂಜನೇಯ ಸ್ವಾಮಿಯ ವರಪ್ರಸಾದದಿಂದ ಜನಿಸಿದವರಂತೆ. ಹಾಗಾಗಿಯೇ ಅವರಿಗೆ ಕೆಂಗಲ್ ಹನುಮಂತಯ್ಯ ಎಂದು ನಾಮಕರಣವನ್ನು ಅವರ ಕುಟುಂಬದವರು ಮಾಡಿದ್ದರಂತೆ. ತಿರುಪತಿಯ ತಿಮ್ಮಪ್ಪನ ದರ್ಶನವನ್ನು ಪಡೆದ ನಂತರ ಮನೆಗೆ ಮರಳುವ ಮುನ್ನ ಕೆಂಗಲ್ಗೆ ಆಗಮಿಸಿ ತಿರುಪತಿಯ ಲಡ್ಡು ಪ್ರಸಾದವನ್ನು ನೈವೇದ್ಯಕ್ಕಿಟ್ಟು ಆಂಜನೇಯ ಸ್ವಾಮಿಯನ್ನು ಆರಾಧನೆ ಮಾಡುವುದು ವಾಡಿಕೆ. ಕೆಂಗಲ್ ಆಂಜನೇಯ ಸ್ವಾಮಿಯನ್ನು ಭಕ್ತಿಯಿಂದ ಬೇಡಿಕೊಂಡು ಹನ್ನೆರಡು ಪ್ರದಕ್ಷಿಣೆಯನ್ನು ಮಾಡಿದರೆ ಭಕ್ತರ ಸಮಸ್ಯೆಗಳೆಲ್ಲ ನಿವಾರಣೆಯಾಗಿ ಇಷ್ಟಾರ್ಥ ಸಿದ್ಧಿಸುತ್ತದೆ. ಬೆಂಗಳೂರಿನಿಂದ ಕೇವಲ ಅರವತ್ತೆರಡು ಕಿಲೋಮೀಟರ್ ಹಾಗೂ ರಾಮನಗರದಿಂದ ಆರು ಕಿಲೋಮೀಟರ್ ದೂರದಲ್ಲಿ ಕೆಂಗಲ್ ಆಂಜನೇಯ ಸ್ವಾಮಿಯ ದೇಗುಲ ಸ್ಥಿತವಿದೆ. ಕಾಂತೇಶ, ಶಾಂತೇಶ, ಭ್ರಾಂತೇಶ ದೇಗುಲಗಳು. ಕಾಂತೇಶ, ಭ್ರಾಂತೇಶ, ಶಾಂತೇಶ ಈ ಎಲ್ಲ ಹೆಸರುಗಳು ಶಿವದೇವರ ಹೆಸರುಗಳಂತೆ ಧ್ವನಿಸುತ್ತವೆ. ಆದರೆ ವಾಸ್ತವವಾಗಿ ಈ ಹೆಸರುಗಳು ಸುಪ್ರಸಿದ್ಧವಾದ ಆಂಜನೇಯ ಸ್ವಾಮಿ ದೇಗುಲಗಳ ಹೆಸರುಗಳಾಗಿವೆ. ಈ ಮೂರು ಹನುಮ ದೇವರ ಮೂರ್ತಿಗಳು ಬೇರೆ ಬೇರೆ ಊರುಗಳಲ್ಲಿದ್ದು ಒಂದೇ ದಿನ ಸೂರ್ಯೋದಯದಿಂದ ಸೂರ್ಯಾಸ್ತ ಆಗುವುದರೊಳಗೆ ಈ ಮೂರು ಹನುಮ ದೇವರ ಮೂರ್ತಿಗಳ ದರ್ಶನವನ್ನು ಪಡೆದುಕೊಂಡರೆ ಕಾಶಿ ಹಾಗೂ ರಾಮೇಶ್ವರ ಕ್ಷೇತ್ರಕ್ಕೆ ಹೋಗಿ ಬಂದಷ್ಟೇ ಪುಣ್ಯ ಪ್ರಾಪ್ತಿಯಾಗುತ್ತದೆಯಂತೆ. ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಕದರಮಂಡಲಗಿಯಲ್ಲಿರುವ ಹನುಮ ದೇವರಿಗೆ ಕಾಂತೇಶ ಎಂದು, ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿರುವ ಹನುಮ ದೇವರಿಗೆ ಭ್ರಾಂತೇಶ ಎಂದು, ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ಸಾತೇನಹಳ್ಳಿಯಲ್ಲಿ ನೆಲೆಸಿರುವ ಹನುಮ ದೇವರಿಗೆ ಶಾಂತೇಶ ಎಂದು ಕರೆಯಲಾಗುತ್ತದೆ. ಹನುಮ ದೇವರ ಈ ಮೂರು ಮೂರ್ತಿಗಳನ್ನು ಸಹಸ್ರಾರು ವರ್ಷಗಳ ಕೆಳಗೆ ದೂರ್ವಾಸ ಮಹರ್ಷಿಗಳು, ವಸಿಷ್ಠ ಮಹರ್ಷಿಗಳು ಹಾಗೂ ವ್ಯಾಸ ಮಹರ್ಷಿಗಳು ಪ್ರತಿಷ್ಠಾಪಿಸಿದ್ದಾರೆ.
ಕಾಂತೇಶ ಸ್ವಾಮಿಯ ಕಣ್ಣಿನಲ್ಲಿ, ಭ್ರಾಂತೇಶ ಸ್ವಾಮಿಯ ನೆತ್ತಿಯಲ್ಲಿ ಮತ್ತು ಶಾಂತೇಶ ಸ್ವಾಮಿಯ ಪಾದದಲ್ಲಿ ಅತಿ ಶ್ರೇಷ್ಠವಾದ ಸಾಲಿಗ್ರಾಮವನ್ನು ಸ್ಥಾಪಿಸಲಾಗಿದೆ. ಹಲವು ರೋಗ ರುಜಿನಗಳನ್ನು ಹಾಗೂ ಜಟಿಲ ಸಮಸ್ಯೆಗಳನ್ನು ಈ ಮೂರು ವಾಯುಪುತ್ರರು ಪರಿಹರಿಸುತ್ತಲಿದ್ದಾರೆ. ಅದರಲ್ಲಿಯೂ ಮೂರ್ನಾಲ್ಕು ವರ್ಷಗಳಿಗೊಮ್ಮೆ ಬರುವ ಅಧಿಕ ಮಾಸದಲ್ಲಿ ಈ ಮೂರೂ ದೇವಾಲಯಕ್ಕೆ ಸೂರ್ಯೋದಯದಿಂದ ಸೂರ್ಯಾಸ್ತ ಆಗುವುದರೊಳಗೆ ಭೇಟಿಯನ್ನು ನೀಡಿ ಹನುಮ ದೇವರ ದರ್ಶನವನ್ನು ಪಡೆದರೆ ಸಾಡೆ ಸಾತಿ ಶನಿ, ಅಷ್ಟಮ ಶನಿ, ಪಂಚಮ ಶನಿ ದೋಷದಿಂದ ಮುಕ್ತರಾಗಬಹುದಂತೆ. ಕರ್ನಾಟಕದ ಮತ್ತು ಹಲವು ಸುಪ್ರಸಿದ್ಧ ಆಂಜನೇಯ ಸ್ವಾಮಿ ದೇಗುಲಗಳು. ಬೆಲಗೂರು ವೀರಪ್ರತಾಪ ಆಂಜನೇಯ ಸ್ವಾಮಿ ದೇವಸ್ಥಾನ, ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ರಾಗಿಗುಡ್ಡ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಸ್ಥಾನ, ಜಯನಗರ, ಬೆಂಗಳೂರು. ಹದ್ದಿನಕಲ್ಲು ಹನುಮಂತರಾಯಪ್ಪ ದೇವಸ್ಥಾನ, ಬೈರಸಂದ್ರ, ಮಂಡ್ಯ ಜಿಲ್ಲೆ. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಮೈಸೂರು. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ, ತುಮಕೂರು. ಮುತ್ತತ್ತಿ ಮುತ್ತುರಾಯಸ್ವಾಮಿ ದೇವಸ್ಥಾನ, ಮಳವಳ್ಳಿ, ಮಂಡ್ಯ ಜಿಲ್ಲೆ. ಚಳಕಾಪುರ ಆಂಜನೇಯ ಸ್ವಾಮಿ ದೇವಸ್ಥಾನ, ಭಾಲ್ಕಿ ತಾಲೂಕು, ಬೀದರ್ ಜಿಲ್ಲೆ. ತುಳಸಿಗೇರಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಬಾಗಲಕೋಟೆ. ಭೋಗಾಪುರೀಶ ಆಂಜನೇಯ ಸ್ವಾಮಿ ದೇವಸ್ಥಾನ, ನವಲಿ, ಕೊಪ್ಪಳ ಜಿಲ್ಲೆ. ಆತ್ಮೀಯರೇ, ಹನುಮ ಜಯಂತಿಯ ಈ ಸುಸಂದರ್ಭದಲ್ಲಿ ನಮ್ಮ ಕರ್ನಾಟಕದಲ್ಲಿ ನೆಲೆಸಿರುವಂತಹ ಪ್ರಸಿದ್ಧವಾದ ಹನುಮ ಕ್ಷೇತ್ರಗಳ ಪರಿಚಯವನ್ನು ಮಾಡಿಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.